ರಕ್ಷಿತ್ ಶೆಟ್ಟಿ ಜನ್ಮದಿನ ಇವತ್ತು. ಮ್, ಸ್ವಲ್ಪ ಅವರ ಬಗ್ಗೆ ಮಾಹಿತಿ ಮತ್ತು ಒಂದು ಅವರು ಮಹತ್ವದ ಹೇಳಿಕೆ ನೀಡುತ್ತಾರೆ ಇಲ್ವೋ ಅನ್ನೋ ಒಂದು ಕೊ- ಪ್ರಶ್- ಪ್ರಶ್ನೆ ಉಂಟು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆಲ್ಲ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಕ್ಷಿತ್ ಶೆಟ್ಟಿ ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟ, ನಿರ್ಮಾಪಕ ಹಾಗೂ ನಿರ್ದೇಶಕ. ಅವರು ಯುವ ಪ್ರತಿಭೆಗಳಿಗೆ ಮನ್ ಮಣೆ ಹಾಕುತ್ತಾರೆ. ಅವರ ಗರಡಿಯಲ್ಲಿ ಬೆಳೆದ ಅನೇಕ ನಿರ್ಮಾಪಕರು, ನಿರ್ದೇಶಕರು ಇಂದು ಯಶಸ್ಸು ಕಂಡಿದ್ದಾರೆ. ಅವರು ಪರಿಚಯಿಸಿದ ನಾಯಕಿಯರು ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡುತ್ತಿದ್ದಾರೆ. ಆದರೆ ರಕ್ಷಿತ್ ಶೆಟ್ಟಿ ಅವರೇ ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಇಂದು ಜೂನ್ ಆರು ಅವರಿಗೆ ಬರ್ತ್ಡೇ ಸಂಭ್ರಮ. ಇಂದಾದರೂ ಅವರ ಮುಂದಿನ ಸಿನಿಮಾದ ಬಗ್ಗೆ ಮಾಹಿತಿ ಸಿಗಲಿದೆಯಾ ಎಂಬ ಪ್ರಶ್ನೆ ಫ್ಯಾನ್ಸ್ ಕಾಯುತ್ತಿದ್ದಾರೆ. ಆ, ರಕ್ಷಿತ್ ಶೆಟ್ಟಿ ಓರ್ವ ಯಶಸ್ವಿ ನಟ ಹಾಗೂ ನಿರ್ದೇಶಕ. ಅವರ ನಿರ್ದೇಶನದಲ್ಲಿ ಮೂಡಿಬಂದ ಉಳಿದವರು ಕಂಡಂತೆ ಸಿನಿಮಾ ಯಶಸ್ಸು ಪಡೆಯಿತು. ಇದು ಅವರ ನಿರ್ದೇಶನದ ಮೊದಲ ಚಿತ್ರ. ಥಿಯೇಟರ್ನಲ್ಲಿ ಸಿನಿಮಾ ಕಮಾಲ್ ಮಾಡದೇ ಆ, ಇದ್ದರೂ ಆ ಬಳಿಕ ಎಲ್ಲರಿಂದ ಮೆಚ್ಚುಗೆ ಪಡೆಯಿತು ಅಂತಲೇ ಹೇಳ್ಬೋದು. ಮ್, ಮೆಚ್ಚುಗೆ ಪಡೆಯಿತು. ಆ, ನಿರ್ಮಾಪಕರಾಗಿ ಅವರ ಹೊಸ ಆ, ಪ್ರತಿಭೆಗಳಿಗೆ ಅವಕಾಶ ನೀಡುತ್ತಿದ್ದಾರೆ. ಆದರೆ ಈಗಾಗಲೇ ಆ, ಸೆಟ್ಟೇರಬೇಕಿದ್ದ ರಿಚರ್ಡ್ ಆಂಟನಿ ಸಿನಿಮಾದ ಬಗ್ಗೆ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ರಕ್ಷಿತ್ ಶೆಟ್ಟಿ ಅವರು ಕೊನೆಯದಾಗಿ ಕಾಣಿಸಿಕೊಂಡಿದ್ದು ಸಪ್ತ ಸಾಗರದಾಚೆ ಎಲ್ಲೋ ಪಾರ್ಟ್ ಬಿ ಚಿತ್ರದಲ್ಲಿ. ಈ ಸಿನಿಮಾದಲ್ಲಿ ಭಗ್ನ ಆ, ಪ್ರೇಮಿಯಾಗಿ ರಕ್ಷಿತ್ ಕಾಣಿಸಿಕೊಂಡರು. ಎಲ್ಲವನ್ನು ಭಾವನೆಗಳ ಅಲೆಯಲ್ಲಿ ಅವರು ತೇಲಿಸಿದರು. ಆ ಬಳಿಕ ರಕ್ಷಿತ್ ಅವರು ರಿಚರ್ಡ್ ಆಂಟನಿ ಸಿನಿಮಾ ಕೆಲಸ ತೊಡಗಿಕೊಂಡರು. ಸಪ್ತ ಸಿನಿಮಾ ಬಂದಿದ್ದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ. ಎರಡು ವರ್ಷ ಕಳೆದರೂ ಈ ಚಿತ್ರದ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಇನ್ನಾದರೂ ಸಿಗ್ಬೋದಾ ಇಲ್ವೋ ಅಂತ ಗೊತ್ತಿಲ್ಲ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.